ನಮಸ್ಕಾರ ವೀಕ್ಷಕರೇ, DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರಗಸ್ತಿ.
ತಾಳಿಕೋಟೆ ಪಟ್ಟಣದಲ್ಲಿಯೇ ಪ್ರಜಾಸೌಧ ನಿರ್ಮಿಸಿ ಎಂದು ಹೋರಾಟ ಸಮಿತಿಯಿಂದ ಶಾಸಕ ರಾಜುಗೌಡ ಪಾಟೀಲರಿಗೆ ಮನವಿ. ತಾಳಿಕೋಟೆ ಪಟ್ಟಣದಲ್ಲಿ ಪ್ರಜಾಸೌಧ ಕಟ್ಟಡ ನಿರ್ಮಾಣಕ್ಕೆ ಆಯ್ಕೆ ಮಾಡಿದ ಪಟ್ಟಣದಿಂದ 4 ಕಿಲೋಮೀಟರ್ ದೂರ ಇರೋದ್ರಿಂದ ಅದನ್ನ ರದ್ದುಗೊಳಿಸಿ ಪಟ್ಟಣದಲ್ಲಿಯೇ ಸ್ಥಳ ಆಯ್ಕೆ ಮಾಡಲು ಅಧಿಕಾರಿಗಳಿಗೆ ಸೂಚಿಸಬೇಕೆಂದು ತಾಲೂಕು ಹೋರಾಟ ಸಮಿತಿ ಪದಾಧಿಕಾರಿಗಳು ದೇವರ ಹಿಪ್ಪರಗಿ ಶಾಸಕ ಭೀಮನಗೌಡ ರಾಜುಗೌಡ ಪಾಟೀಲ್ರಿಗೆ ಮನವಿ ಸಲ್ಲಿಸಿದ್ರು. ಗುರುವಾರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶಾಸಕ ರಾಜುಗೌಡ ಪಾಟೀಲರಿಗೆ ಭೇಟಿ ಮಾಡಿದ ತಾಲೂಕು ಹೋರಾಟ ಸಮಿತಿಯ ಪದಾಧಿಕಾರಿಗಳು ಪ್ರಜಾಸೌಧ ಕಟ್ಟಡ ನಿರ್ಮಾಣಕ್ಕೆ ಈಗಾಗಲೇ ಆಯ್ಕೆ ಮಾಡಿದ ಸ್ಥಳ ಬಹಳ ದೂರದಲ್ಲಿರುವುದರಿಂದ ಸಾರ್ವಜನಿಕರಿಗೆ, ಹಿರಿಯ ನಾಗರಿಕರಿಗೆ, ವಿಕಲಚೇತನರಿಗೆ, ಮಹಿಳೆಯರಿಗೆ ಆಗುವ ತೊಂದರೆ ವಿವರವಾಗಿ ಮನದಟ್ಟು ಮಾಡಿದ್ರು. ಹಾಗೂ ಪಟ್ಟಣದಲ್ಲಿ ಸರ್ಕಾರಿ ಸ್ಥಳಗಳು ಲಭ್ಯವಿದ್ದು ಅವುಗಳನ್ನ ಆಯ್ಕೆ ಮಾಡಲು ಇರುವ ಅವಕಾಶಗಳ ಕುರಿತು ಶಾಸಕರೊಂದಿಗೆ ಚರ್ಚಿಸಿ ಮನವಿ ಸಲ್ಲಿಸಿದ್ರು. ಮನವಿ ಸ್ವೀಕರಿಸಿ ಮಾತನಾಡಿದ ಶಾಸಕರು, ಸದರಿ ವಿಷಯದ ಕುರಿತು ಜಿಲ್ಲಾ ಅಧಿಕಾರಿಗಳೊಂದಿಗೆ ಮಾತನಾಡುತ್ತೇನೆ ಹಾಗೂ ನನ್ನ ಮತಕ್ಷೇತ್ರದ ಹೆಚ್ಚಿನ ಹಳ್ಳಿಗಳು ತಾಳಿಕೋಟೆ ತಾಲೂಕಿಗೆ ಒಳಪಡುವುದರಿಂದ ಸ್ಥಳೀಯ ಶಾಸಕರಿಗೂ ಹಾಗೂ ಸಂಬಂಧಪಟ್ಟ ಸಚಿವರಿಗೂ ಭೇಟಿಯಾಗಿ ಪಟ್ಟಣದಲ್ಲಿಯೇ ನಿರ್ಮಾಣ ಮಾಡಿ ಎಂದು ವಿನಂತಿಸುತ್ತೇನೆ ಎಂದು ತಿಳಿಸಿದ್ರು. ಈ ಸಮಯದಲ್ಲಿ ಜೆಡಿಎಸ್ ಜಿಲ್ಲಾ ಅಧ್ಯಕ್ಷ ಬಸವನಗೌಡ ಮಾಡಗಿ, ತಾಲೂಕು ಜೆಡಿಎಸ್ ಯುವ ಮುಖಂಡ ಮಡು ಸಾವ್ಕಾರ್, ಹೋರಾಟ ಸಮಿತಿಯ ಪದಾಧಿಕಾರಿಗಳಾದ ಮುತ್ತಪ್ಪ ಚಮಲಾಪುರ್, ವಿಜಯ್ ಸಿಂಗ್ ಅಜೇರಿ, ಪರಶುರಾಮ್ ತಂಗಡಗಿ, ಮಯೂರ್ ಪಾಟೀಲ್, ತಿಪ್ಪಣ್ಣ ಸಜ್ಜನ್, ಅಮಿತ್ ಸಿಂಗ್ ಮನಗೂಳಿ, ಜೈ ಭೀಮ್ ಮುತ್ತಗಿ, ನಾಗೇಶ್ ಕಟ್ಟಿಮನಿ, ರವಿ ಕಟ್ಟಿಮನಿ ಹಾಗೂ ರಾಘು ಮಾನೆ, ಸಿರಸುಕುಮಾರ್ ಅಜೇರಿ, ಮುದುಕಪ್ಪ ಬಡಿಗೇರ್, ಶರಣು ಗೋಟಕಂಡಕಿ, ನಿತಿನ್ ಜಮ್ಮಣ್ಣ ನಲ್ತವಾಡ್, ವಿಠಲ್ ಅಜೇರಿ, ಮಹಂತೇಶ್ ಕಟ್ಟಿಮನಿ, ರಾಜು ಅಜೇರಿ, ನಾರಾಯಣ್ ಇಂಗಮೋರೆ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ನಜೀರ್ ಚೌರಗಸ್ತಿ, DMS voice, Talikote, ನಿಮ್ಮದೇ ಧ್ವನಿ.
ನಮ್ಮಲ್ಲಿ ತಾಳಿಕೋಟೆ ತಾಲೂಕು ಹೋರಾಟ ಸಮಿತಿ ವತಿಯಿಂದ ಹಾಗೂ ತಾಲೂಕಿನ ಸುತ್ತಮುತ್ತ ಹಳ್ಳಿಯ ಸಮಸ್ತ ನಾಗರಿಕರ ಪರವಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತೇವೆ. ಧನ್ಯವಾದಗಳು.
ಇವತ್ತಿನ ತಾಳಿಕೋಟೆಯ ಹೋರಾಟ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಎಲ್ಲ ಗೌರವಾನ್ವಿತ ಸದಸ್ಯರೇ, ಈ ಸಭೆಯಲ್ಲಿ ಉಪಸ್ಥಿತಿರುವಂಥ ಆತ್ಮೀಯರಾದಂಥ ಬಸನಗೌಡ ಅಣ್ಣಾರೇ, ಮಧು ಸೊಪ್ಪರವರೇ, ಎಂ ಎಂ ಪಾಟೀಲ್ರೇ, ಅದೇ ರೀತಿ ಮಯೂರವರೇ, ದಾದಾ ಅವರೇ, ಅವರು ಎಲ್ಲರೂ, ಅದೇ ರೀತಿ ಪತ್ರಿಕಾ ಮಾಧ್ಯಮ ಸ್ನೇಹಿತರೆ, ತಮ್ಮೆಲ್ಲರಿಗೆ ವಂದಿಸಿ ನಾನು ಎಂ ಎಂ ಪಾಟೀಲ್ ಬಾದೇವಿ. ಇವತ್ತಿನ ದಿವಸ ತಾವು ಮಾಡುವಂಥ ಹೋರಾಟ ಭಾಳ ನ್ಯಾಯಯುತವಾದಂಥ ಹೋರಾಟ. ಅದೇ ರೀತಿ ದುರ್ದೈವ ಸಂಗತಿ ಏನಂದ್ರೆ, ಇವತ್ತು ನಾ ಹೇಳ್ತೀನಿ ನಿಮ್ಮ ಮುಂದೆ, ತಾಳಿಕೋಟಿ ಹೆಡ್ ಕ್ವಾರ್ಟರ್ MLA ನಾ ಅಲ್ಲ, ಆದ್ರೆ ಹೆಚ್ಚಿನ ಹಳ್ಳಿಗಳಿರು ನಾನು. ಬಸವನ ಬಾಗೇವಾಡಿ ಹೆಡ್ ಕ್ವಾರ್ಟರ್ MLA ನಾ ಅಲ್ಲ. ಒಂದು ಪಂಚಾಯತಿ ಅಲ್ಲಿ ಹೆಚ್ಚದ, ಇಲ್ಲಿ ಎರಡು ಪಂಚಾಯತಿ ಹೆಚ್ಚದ, ಅದ್ರ ಜೋಡಿ ನಮ್ಮ ಸರ್ಕಾರ ಇದೆ. ನಿಮ್ಗೆ ಹೇಳ್ತೀನಿ. ಇಲ್ಲಿ 6 ಸರ್ತಿ ಗೆದ್ದಂಥ ಪ್ರಭಾವಿ ಶಾಸಕರು, ಮಾಜಿ ಸಚಿವರು ಹಾಗೂ ಇವತ್ತಿನ KRDL ಅಧ್ಯಕ್ಷ, ಅಲ್ಲಿ ಸಚಿವರು. ಈ ಪರಿಸ್ಥಿತಿಯೊಳಗೆ ನಾ ಕೆಲಸ ಮಾಡ್ತೇನೆ. ಅದೇ ರೀತಿ ಇವತ್ತಿನ ದಿವಸ ನಾ ಏನಾರ ಹೇಳಿದ್ರೆ ಹಳ್ಳಿನಲ್ಲೂ ಅದಾವ, ನಿಮಗೂ ಬರ್ತದೆ, ನನಗೂ ಬರ್ತದೆ. ತಾಳಿಕೋಟಿ ಅಂದ ಕೂಡಲೇ ಹೆಡ್ ಕ್ವಾರ್ಟರ್ MLA ಕೇಳ, ಬಸವನ ಬಾಗೇವಾಡಿ ಅಂದ ಕೂಡಲೇ ಹೆಡ್ ಕ್ವಾರ್ಟರ್ MLA. ಇವತ್ತು ಯಾವುದೇ ಒಂದು ಅಧಿಕಾರಿ ಇರ್ಬೋದು, ಮತ್ತೊಂದು ಇರ್ಬೋದು, ಇದು ಸರ್ಕಾರದ ವ್ಯವಸ್ಥೆ ಸಂಪ್ರದಾಯ. ಅದೇ ನಮ್ಮ ಸರ್ಕಾರ ಇತ್ತಂದ್ರೆ ಎಲ್ಲಕ್ಕೂ ನಾನೇ ಭಾಷೆ ಅದನ್ನೂ. ಅದರ ದುರ್ದೈವಶಾತ್ ಈ ಪರಿಸ್ಥಿತಿ ಒಳಗೆ, ಯಾಕಂದ್ರೆ ನಮ್ಮ ಕ್ಷೇತ್ರ ಹಂಗೆ ಅದ, 4 ತಾಲೂಕುಗಳು ಒಳಗೊಂಡದು. ಅದೇ ರೀತಿ ಹೆಚ್ಚು ಕಡೆ ದೇವರಹಿಪ್ಪರಗಿ ಹೊಸದಾಗಿ ಆಗ್ತದೆ. ಅದು ಮೊದಲು ಸಿಂದಗಿ ಇತ್ತು, ಸಿಂದಗಿ MLA ಇತ್ತು. ಆಮ್ಯಾಗ ನಿಡಗುಂದಿ ಒಂದು ತಾಲೂಕು ಬರ್ತದ, ಅದಕ್ಕೂ ಶಿವಾನಂದ ಪಾಟೀಲ್. ಈ ಪರಿಸ್ಥಿತಿಯೊಳಗೆ ದೇವರಹಿಪ್ಪರಗಿ ಆಗ್ತದೆ. ಇದು ದುರ್ದೈವ ಸಂಗತಿ. ನಿಮ್ದು ಹ್ಯಾಂಗ ಹೋಗಿ ಅಲ್ಲಿ ಆದ್ರೆ ಎಷ್ಟು ಕೆಟ್ಟ ಹಾಕಲ್ಲ, ಅದಕ್ಕಿಂತ ಕೆಟ್ಟ ಪರಿಸ್ಥಿತಿ ನಮ್ಗೆ. ಇದು ಹೋರಾಟ ಭಾಳ ನ್ಯಾಯಯುತವಾದಂಥದ್ದು. ಯಾವಾಗಲೂ ಸರ್ಕಾರಿ ಒಂದು ಏನಾರ ಕಟ್ಟಡ ಮಂಜೂರು ಆಗ್ಬೇಕಾಗಿತ್ತಂದ್ರೆ ಅಲ್ಲಿ ನಮ್ಮ ಗೌಟಾನು ಗೌರಾನು ಸರ್ಕಾರಿ ಜಾಗ ಇರಲಿಲ್ಲ ಅಂದ್ರೆ ನಾವು ಮತ್ತೊಂದು ಪರ್ಚೇಸ್ ಮಾಡಕ್ಕೆ ಹೋಗುವಂಥದ್ದು ಪದ್ಧತಿ. ಇವತ್ತು ದೇವರ ಪುರಿಯೊಳಗನು ನಾವು ದೂರ ತೊಗೊಂಡಿವಿ, ಯಾಕಂದ್ರೆ ಅಲ್ಲಿ ಎಲ್ಲಿ ಗೌಟನ್ ಜಾಗನೇ ಉಳ್ದಿಲ್ಲ. ಉಳಿಲಾರ್ದಂಗೆ ಆದ ಕೂಡಲೇ ಒಬ್ಬರು ಮೇನ್ ಒಳಗೆ ಕೊಟ್ಟರು. ಅದಕ್ಕೂ ನಮ್ಮ ಜಿಲ್ಲಾ ಸಚಿವರು ಇದು ಮಾಡಿ ಪ್ರವೇಶ ಮಾಡಿದ್ರು. ಅವಾಗ ನಾ ಏನು ಹೇಳಿದೆ, ನನಗೆ ಕನ್ವೀನಿಯಂಟ್ ಆಗಂಗ ನನಗೆ ಅದ್ರ ರೋಡಿಗೆ ಐತೆ, ಮೇನ್ ರೋಡಿಗೆ ಯಾರಿಗೆ ತೊಂದರೆ ಆಗಲಾರ್ದ ರೀತಿಯಿಂದ ದೂರ ಅದು. ಬಟ್ ಎಲ್ಲಿ ಜಾಗನೇ ಇಲ್ಲ. ಅದ್ರ ಬಾಜುಕೆ ನಮ್ಮದು ಸರ್ಕಾರಿ ಜಾಗ, ಅದಕ್ಕಿಂತ ಮುಂದೆ ಅದು. ನೀವು ಕೊಡ್ತಿದ್ರೆ ಓಕೆ, ಆದ್ರೆ ನನಗೆ ಚೌಕ್ನಾಗ ಕೊಡಬೇಕು, 3 ಎಕರೆ ಕೊಡ್ಬೇಕು, ಎಲ್ಲ ಕಂಡೀಷನ್ಸ್ ಹಾಕಿ ತೊಗೊಂಡು. ಇವತ್ತಿನ ದಿವಸ ಏನಾಕಂದ್ರೆ ಇಲ್ಲಿ 11 ಎಕರೆ ಜಾಗ ಇರೋದ್ರಿಂದ ಸರ್ಕಾರಿ ಕಟ್ಟಡ ನಿರ್ಮಾಣ ಮಾಡೋಕೆ ಉಪಯೋಗ ಮಾಡುವಂಥದ್ದು ಸರ್ಕಾರದ ಆದೇಶ. ಇವತ್ತಿನ ದಿವಸ IB ಅಂದರೆ ವಿಶೇಷವಾಗಿ PWD ಜಾಗ ಇರ್ತದೆ. PWD ಜಾಗನ ರೆವೆನ್ಯೂ ಕನ್ವರ್ಟ್ ಮಾಡಿ ತಗೊಳ್ಳುವಂಥ ವ್ಯವಸ್ಥೆನೂ ಐತಿ. PWD ಅವ್ರ ಜಾಗ ಇದ್ರೂ ಸಹಿತ ನಾವು ರೆವೆನ್ಯೂ ಲ್ಯಾಂಡಿಗೆ ಕನ್ವರ್ಟ್ ಮಾಡ್ಕೋಬೋದು. ಎರಡೂ ಸರ್ಕಾರದ ಇದು ಇರೋದ್ರಿಂದ. ಬಟ್ ಆದ್ರೆ ಕಾನೂನು ಏನು ಹೇಳ್ತದಂದ್ರೆ ಟ್ರಾನ್ಸ್ಫರ್ ಮಾಡಿ ಮಾಡ್ಬೇಕಂತ ಹೇಳ್ತದೆ. PWD ಅವ್ರ ಕಡೆಯಿಂದ ಮಿನಿಸ್ಟ್ರ್ ಬರೆದ್ರೆ ಅವ್ರು ಮಿನಿಸ್ಟ್ರ್ ಕೊಡ್ತಾರೆ, ಅದನ್ನು ಚೇಂಜ್ ಮಾಡ್ಕೊಳ್ಳೋದು. ಇವತ್ತಿನ ದಿವಸ ನಿಮ್ಮ ಹೋರಾಟದ ಇದು ರೂಪುರೇಷೆ ಸರಿ ಇರೋದು. ಇಲ್ಲಿ ನನ್ನ ಎರಡು ಪಂಚಾಯತಿ ತಾಳಿಕೋಟಿ ತಾಲೂಕಿಗೆ ಹೆಚ್ಚು ಇರೋದು. ನಂದು ಜವಾಬ್ದಾರಿ ಅದ, ನನ್ನ ಮತದಾರರಿಗೂ ತೊಂದರೆ ಆಗ್ತದೆ. ಆ ದುರ್ದೈವ ಹಿಂಗಾಗಿ ಸಂಗತಿ. ಅಕಸ್ಮಾತ್ ಹಿಂಗಿತ್ತಂದ್ರೆ ನಾ ಇರ್ತಿದ್ದೆ ಆಗ ಈ ಸಮಸ್ಯೆ ಬರ್ತಿರ್ಲಿಲ್ಲ. ಆದ್ರೆ ಅನಿವಾರ್ಯ ಕಾರಣದಿಂದ ಪರಿಸ್ಥಿತಿಯೊಳಗೆ ನಾವು ಹೋಗ್ಬೇಕಾಗ್ಯದ. ಅದಕ್ಕೆ ನಾನು ನಿಮ್ಮ ಜೊತೆ ಇರ್ತೀನಿ. ನಾನು ಇನ್ನೊಂದನ್ನು ಹೇಳ್ತೀನಿ, ಬಟ್ ನೀವು ಕೊಟ್ಟಂಥ ಕಾಗದ ಪತ್ರಗಳನ್ನು ನೋಡಿದ್ರೆ ಎಲ್ಲ ಸರಿಯಾಗ್ಯದ. ಇವತ್ತು ಶಾಸಕರಿಗೆ ಒಂದು ನಾನು ಮನವಿಯನ್ನು ಮಾಡ್ತೀನಿ, ಅಟ್ಲಿ ಓಪನ್ ಆಗಿ ಹೇಳ್ತೀನಿ. ಅವ್ರು ಹಿರಿಯರು ಅದಾರ, ಏನು ನಮ್ಮ ಕೆಲಸ ನಾವು ಹೋಗಿ ಕೇಳಿದ್ರೆ ನಮ್ದೇನು ಅವರು ಆಡಳಿತ ಪಕ್ಷದ ಶಾಸಕರು ಅದಾರ, ಇದು ಅದಾರ, ಅವ್ರ ಪ್ರಭಾವ ಇರ್ತದೆ. ನಾವು ಅದನ್ನೂ ಹೇಳ್ತೀನಿ. ಅದಕ್ಕೆ ನಿಮ್ಮ ಪರವಾಗಿ ಮೊದಲು ಅವ್ರ ಜೊತೆ ಹೋಗಿ ಕೂತು ಈ ಥರ ಮಾಡೋದು ಬ್ಯಾಡ್ರಿ, ಎಲ್ಲರಿಗೂ ತೊಂದರೆ ಆಗ್ತದೆ, ಇದನ್ನು ಸರಿ ಮಾಡಿಕೊಡ್ರಿ ಅಂತ ನಾನು ಮನವಿಯನ್ನು ಕೊಡ್ತೀನಿ. ಮನವಿ ಕೊಡ್ತೀನಿ. ಅದಾದ್ಮ್ಯಾಗ ಅವ್ರು ಏನು ಹೇಳ್ತಾರೆ ಕೇಳ್ಕೊಂಡು ಅದಾದ್ಮ್ಯಾಗ ಕಾನೂನು ಜೊತೆ ಇದ್ದೇ ಇರ್ತದೆ. ನೀವಂತೂ ಗಟ್ಟಿ ಇದ್ದೀರಿ, ಗಟ್ಟಿ ಇದ್ದವ್ರಿಗೆ ದೇವ್ರು ಗಟ್ಟಿ ಹಾಕಲ್ಲ. ಅದ್ರಾಗ ಯಾಕೆ ವಿಚಾರ ಮಾಡೋದು? ನಿಮ್ಮ ಜೋಡಿ ನಾನು ಇರ್ತೀನಿ ಅಂತ ಹೇಳಿ.
ನಿಮ್ಮ ಹೋರಾಟದ ಜೊತೆಯಾಗಿರ್ತೀನಿ. ಇಂತಹ ಅಸಂವಿಧಾನಿಕ ಕಾನೂನು ತೊಡಕುಗಳ ಮಧ್ಯೆಯೂ ಕೂಡ ಆ ಜಾಗ ಇದು ದುರ್ದೈವದ ಸಂಗತಿ ಅಂತೇಳಿ ಹೇಳಿ ನಮ್ಮೆಲ್ಲರ ಜೊತೆ ತಾವು ಯಾವಾಗ ಕೈ ಜೋಡಿಸ್ತೀನಿ ಅಂತ ಮಾತನ್ನು ಹೇಳಿರ್ತಕ್ಕಂಥ ನನ್ನ ಶಾಸಕರಿಗೆ ತಾಲೂಕು ಹೋರಾಟ ಸಮಿತಿ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸಿ ಮನವಿಯನ್ನು ಕೊಟ್ಟಿದ್ದೀವಿ. ಆದ್ದರಿಂದ ನಾವು ಮನವಿಯನ್ನ ಮನೆ ದಯಮಾಡಿ ಶಾಸಕರು ಬಹಳ ನೀವು ವಿಶ್ವಾಸಕ್ಕೆ ತೆಗೆದುಕೊಂಡು ಮತ್ತು ಇದು ಬಹಳ ಅವಶ್ಯವಿರುವುದರಿಂದ ಸ್ವಲ್ಪ ನಮ್ಮ ಹೋರಾಟದ ಜೊತೆಗೆ ನಿಮ್ಮ ಶಕ್ತಿಯನ್ನು ಕೂಡಿದ್ರೆ ನಮ್ಮ ಹೋರಾಟ ಸಮಿತಿಗೆ ಮತ್ತೆಚ್ಚು ಶಕ್ತಿ ಬರ್ತದೆ ಅನ್ನೋ ಮಾತನ್ನು ಹೇಳಿ ಈ ಕಾರ್ಯಕ್ರಮವನ್ನು.